ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. 402PSI ಅಭ್ಯರ್ಥಿಗಳು ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ತಿದ್ದೀರ ಅಂದ್ಕೊತೀನಿ. 10 ಡೇಸ್ ಎಕ್ಸ್ಟ್ರಾ ಸಿಕ್ಕಿದೆ. 22nd exam ಇದ್ದಿದ್ದು ಈಗ ಅಕ್ಟೋಬರ್ 3ಗೆ ಹೋಗಿದೆ. ಹಾಗಾಗಿ ಆ 10 ಡೇಸ್ ಎಕ್ಸ್ಟೆಂಡ್ ಆಗಿದ್ದನ್ನು ಅದನ್ನು ನೀವು ಕರೆಕ್ಟಾಗಿ ಒಂದು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡ್ರೆ ಖಂಡಿತ ನಿಮಗೆ ಇನ್ನೂ ಒಂದಷ್ಟು ಮಾರ್ಕ್ಸ್ಗಳು ಜಾಸ್ತಿ ಆಗೋ ಸಾಧ್ಯತೆಗಳಿರುತ್ತೆ. ಅಕಸ್ಮಾತ್ ಯಾರಾದರೂ ಒಂದಷ್ಟು ಸಬ್ಜೆಕ್ಟ್ಸು ಟಾಪಿಕ್ಸು ಬಿಟ್ಟಿದ್ದೀನಿ, ರಿವಿಷನ್ಸ್ ಆಗಿಲ್ಲ ಅಂತೇನಾದರೂ ಆ ಥರ ಇದ್ದರೆ ರಿವಿಷನ್ ಮಾಡ್ಕೊಳ್ಳಿ. ಯಾವ್ದಾದ್ರು ಕರೆಂಟ್ ಅಫೇರ್ಸ್ ಓದಿಲ್ಲ ಅಂತಂದರೆ ಆ ಕರೆಂಟ್ ಅಫೇರ್ಸ್ನ ಓದ್ಕೊಳ್ಳಿ. ಅಕಸ್ಮಾತ್ ಮೆಂಟಲ್ ಎಬಿಲಿಟಿ ಏನಾದರೂ ನಾನು ಒಂದಷ್ಟು ಟಾಪಿಕ್ಸ್ ನೋಡ್ಕೋಬೇಕಿತ್ತು ಅಂದರೆ ಈಗಲೂ ಟೈಮ್ ಇದೆ ನೋಡಿ. 10 days more enough for revisions. ಕರೆಕ್ಟಾಗಿ ರಿವಿಷನ್ ಮಾಡಿಕೊಂಡ್ರೆ ಈಗ ಓದಿರೋದನ್ನ ತುಂಬ ಚೆನ್ನಾಗೇ ಮಾಡ್ಬೋದು. ನಿಮ್ಗೇನಾದರೂ ಟೆಸ್ಟ್ ಸೀರೀಸ್ಗಳು ಬರೀಬೇಕು ಅಂತಂದರೆ ಖಂಡಿತ ಬರೀರಿ. ಯಾಕೆಂತಂದರೆ ಅದು ನಿಮ್ಮ ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಮತ್ತು ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಈಗಲೇ ಫೈಂಡ್ ಔಟ್ ಮಾಡ್ಕೋಬೋದು. ಒಂದಷ್ಟು ಇನ್ಫಾರ್ಮೇಷನ್ ನಾನು ಹೇಳ್ತೀನಿ. ಯಾಕೆಂದರೆ 10 ಡೇಸ್ ಸಿಕ್ಕಿದ್ರೆ ಕೆಲವರು ರಿಲ್ಯಾಕ್ಸ್ ಮಾಡ್ತಾರೆ. ರಿಲ್ಯಾಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಆ ಎನರ್ಜಿ, ಆ ಟೆಂಪೋ ಹಂಗೆ ಮುಂದುವರಿಬೇಕು ಅಪ್ ಟು ಅಕ್ಟೋಬರ್ 3ವರೆಗೂ. ಎಕ್ಸಾಮ್ಸ್ ಬರೆಯೋವರೆಗೂ ನಿಮ್ಮದು ಆ ಸ್ಟ್ರೆಂತು ಅದು ಆ ಎನರ್ಜಿ ಹಂಗೆ ಇರಬೇಕು. ಆ ಎನರ್ಜಿನ ಡೌನ್ ಮಾಡ್ಕೋಬೇಡಿ. ಅದೇ ಫೋರ್ಸಲ್ಲಿ ಓದಿ. ಈಗ ಏನು ಓದ್ತಾ ಇದ್ದಾರೆ ಟೆನ್ಷನ್ ಮಾಡ್ಕೋಬೇಡಿ. ಹಂಗನ್ಬಿಟ್ಟು ತುಂಬ ಮೆಂಟಲ್ ಪ್ರೆಷರ್ ಮಾಡ್ಕೊಂಡು ಓದೋ ಅವಶ್ಯಕತೆ ಇಲ್ಲ. ಮೇನ್ ಪೇಪರ್ 1, ಪೇಪರ್ 2 ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಪೇಪರ್ 2 1 ಯಾರು ಪ್ರಾಕ್ಟೀಸ್ ಮಾಡಿಲ್ಲ, ಇನ್ನೂ 10 ಡೇಸ್ ಇದೆ. ನೀವು ಡೈಲಿ ಒಂದೊಂದು ಎಸ್ಸೆನ 2 ಅವರ್ಸ್ ಕೊಡಿ. ಒಂದು 2 to 3 hours ಕೊಟ್ಬಿಟ್ಟು ಒಂದು ಎಸ್ಸೆನ ರೆಡಿ ಮಾಡೋಕ್ಕೆ ಪ್ರಯತ್ನ ಪಡಿ. ಅಂದರೆ ಏನೇನು ಫ್ಯಾಕ್ಟ್ಸ್ ಬರ್ತವೆ, ಯಾವ್ದು ಇಂಪಾರ್ಟೆಂಟ್ ಇದೆ, ಇಂಪಾರ್ಟೆಂಟ್ ಪಾಯಿಂಟ್ಸ್, ಯಾವ್ದು ಪಾಯಿಂಟ್ಸ್ ನಾನು ಮುಂಚೆ ಬರೀಬೇಕು, ಯಾವ ಪಾಯಿಂಟ್ಸ್ ಲಾಸ್ಟ್ ಬರಬೇಕು, ಕನ್ಕ್ಲೂಷನ್ ಏನು ಬರೀಬೇಕು, ಇಂಟ್ರಡಕ್ಷನ್ ಏನು ಬರೀಬೇಕು ಅನ್ನೋದನ್ನ ಒಂದು ಬ್ರೀಫಾಗಿ ನೀವೇ ಒಂದು ಸ್ಟ್ರಕ್ಚರ್ ಮಾಡಿಕೊಂಡು ಒಂದು 10 ಎಸ್ಸೆ ಅಡೆಗೆ 10 ಡೇಸ್ ಇದ್ದಿಲ್ಲ, ಆ 10 ಡೇಸಿನ 10 ಎಸ್ಸೆಸ್ಗಳನ್ನ ಎವ್ರಿ ಡೇ 3 ಅವರ್ಸ್ನ ನೀವು ಕೊಡಬೇಕಾಗತ್ತೆ. ಜೊತೆಗೆ ಟ್ರಾನ್ಸ್ಲೇಷನ್, ಪ್ರಿಸೈಸ್ ರೈಟಿಂಗು ಪ್ರಾಕ್ಟೀಸ್ ಮಾಡಿದರೆ ಫೇರ್ ಎನಫ್. ಇನ್ನು ಮಾಡಿ ಅಕಸ್ಮಾತ್ ಇಲ್ಲ ಮಾಡಿಲ್ಲ ಸರ್, ನಮ್ಮ I am good at translation and precis writing ಅಂದರೆ ನೆಸೆಸಿಟಿ ಇಲ್ಲ. ವೊಕಾಬ್ಯುಲರೀಸ್ ಆ ಥರದ್ದೆಲ್ಲ ನೋಡಿಕೊಂಡ್ರೆ ಸಾಕಾಗುತ್ತೆ. ನೀವು ಅಲ್ಲಿ ಹೋಗಿ ಮಾಡ್ತೀರಾ. ಟೈಮ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಆ ಪೇಪರ್ 1ನಲ್ಲಿ ನಿಮಗೆ 1 ಗಂಟೆ 30 ನಿಮಿಷ ಸಿಗುತ್ತೆ. ಅದರಲ್ಲಿ 10 ನಿಮಿಷ ಅವ್ರು ವೇಸ್ಟ್ ಮಾಡ್ತಾರೆ. ಇನ್ನು 1 ಗಂಟೆ 20 ಮಿನಿಟ್ಸ್ ಸಿಗುತ್ತೆ. ಆ 1 ಗಂಟೆ 20 ಮಿನಿಟ್ಸಲ್ಲಿ ನೀವು ಟ್ರಾನ್ಸ್ಲೇಷನ್, ಪ್ರಿಸೈಸ್ ರೈಟಿಂಗು ಮತ್ತು ಎಸ್ಸೆ ರೈಟಿಂಗ್ ಎಲ್ಲ ಬರೀಬೇಕು. 50 ಮಾರ್ಕ್ಸ್ ಇರುತ್ತೆ. ಯಾರು 50 ಮಾರ್ಕ್ಸ್ಗೆ ಅಬೋವ್ 35 ಮೇಲೆ ತೊಗೊತಾರೆ ಅವ್ರು ಗ್ಯಾರಂಟಿ ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ತಾರೆ. ಯಾಕೆಂದರೆ ಏನು 50 ಮಾರ್ಕ್ಸ್ ಇದೆಯಲ್ಲ, ಅದು ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ ಈ ಎಕ್ಸಾಮಲ್ಲಿ. ಇನ್ನು ನೀವು ಲಾಸ್ಟ್ ಇಯರ್ ಏನು KE 545 ನಡೀತಲ್ಲ, ಅದನ್ನು ಲಿಸ್ಟ್ ನೋಡಿ. ಆಲ್ಮೋಸ್ಟ್ ಅಲ್ಲೂ ಜಾಸ್ತಿ ಸ್ಕೋರ್ ಬಂದರು, 35 ಮೇಲೆ ಬಂದರು ಸೆಲೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಗೊತ್ತಾಗ್ತಿದೆ. ಹಾಗಾಗಿ ನೀವು ಇವತ್ತಿಂದಲೇ ಅದನ್ನು ಎಸ್ಸೆ 10 ದಿನ ಎಸ್ಸೆಗಳನ್ನ ರೆಡಿ ಮಾಡೋಕ್ಕೆ ಪ್ರಯತ್ನ ಪಡಿ, ಗೊತ್ತಾಗ್ತಿದೆಯಾ? ಹಾಗಾಗಿ ಮತ್ತು ಇನ್ನು ಪೇಪರ್ 2ನಲ್ಲಿ ಹೇಳ್ಬೇಕು ಅಂದರೆ ಈಗೇನು ಓದಿದ್ದೀರ ಅದನ್ನೇ ರಿವಿಷನ್ಸ್ ಮಾಡಿ, ಹೊಸ್ದಾಗೇನು ಓದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದರೂ ಓದಿಲ್ಲ ಅಂತಂದ್ರೂ ಜಾಸ್ತಿ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ತಿದೆಯಾ? ಹಾಗಾಗಿ ಎಷ್ಟು ನೀವು ಕಾಮಾಗಿ ಪೇಷನ್ಸ್ ಆಗಿರ್ತೀರಾ ಎಕ್ಸಾಮಲ್ಲಿ ಅಷ್ಟು ಒಳ್ಳೆ ಮಾರ್ಕ್ಸ್ ಬರುತ್ತೆ. ನೋಡಿ, ನಾವೇ ಎಕ್ಸಾಂಪಲ್ ಹೇಳ್ತೀವಿ.
ನೀವು ಮಾಮೂಲಿ ನಾವು PSI exam ಬರೆಯಬೇಕಾದ್ರೆ ಎಷ್ಟು ಕಾಮಾಗಿದ್ವಿ ಅಂತಂದರೆ, ನಾವು ಅಷ್ಟೊಂದು ಎಕ್ಸೈಟ್ಮೆಂಟ್ ಆಗಿರಲಿಲ್ಲ. ಅಯ್ಯೋ ಆಗೇ ಬಿಡುತ್ತೆ ನಂದು, ನಾನು ಸೆಲೆಕ್ಷನ್ ಆಗೇ ಹೋಗ್ಬಿಡ್ತೀನಿ, ಸೆಲೆಕ್ಷನ್ ಆಗಲಿಲ್ಲ ಅಂದರೆ ಹಿಂಗೆ, ಯಾವುದೇ ಥರ ಪ್ರಿಡಿಕ್ಷನ್ ಮಾಡ್ತಾ ಇರಲಿಲ್ಲ. ಸುಮ್ಮನೆ ಹೋಗಿ ಕಾಮಾಗಿ ಎಕ್ಸಾಮ್ ಬರೆದ್ವಿ, ಸೆಲೆಕ್ಷನ್ ಆಯಿತು. ಹಂಗಾಗಿ ಒಂದಲ್ಲ ಎರಡು ಮೂರು ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದೀವಿ PSIಗೆ ಸಂಬಂಧಪಟ್ಟ. ಹಂಗಾಗಿ ನೀವೆಷ್ಟು ಕಾಮ್ ಆ್ಯಂಡ್ ಕೂಲಾಗಿರ್ತೀರಾ, ಖಂಡಿತ ನಿಮ್ಗೆ ಅಷ್ಟು ಸಕ್ಸಸ್ ಸಿಗುತ್ತೆ. ನೀವು ಓದಿರ್ತೀರಾ, ಎಲ್ಲರೂ ಓದಿರ್ತೀರಾ, ಗೊತ್ತಾಗ್ತಿದೆ. ಆದರೆ ಯಾರು ಆ ಎಕ್ಸಾಮ್ ಡೇಸ್ನ ಮತ್ತು ಎಕ್ಸಾಮ್ ಹಿಂದಿನ ದಿನ, ಎಕ್ಸಾಮ್ ದಿನ ಯಾರು ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಾರೆ ಅವರೇ ಸಕ್ಸಸ್ ಆಗೋದು. ಎಷ್ಟೋ ಜನ ಕಡಿಮೆ ಓದಿರ್ತಾರೆ ಅಥವಾ ಅವರು ಆದರೆ ಬಟ್ ಅವ್ರ ಪೀಸ್ ಆಫ್ ಮೈಂಡ್ ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ, ಅವರು ಎಕ್ಸಾಮ್ಗೆ ಹೋದಾಗ ಭಾಳ ಪೊಟೆನ್ಷಿಯಲ್, ಅವ್ರು ಫುಲ್ ಪೊಟೆನ್ಷಿಯಲ್ ಯೂಸ್ ಮಾಡ್ತಾರೆ ಮತ್ತು ಫುಲ್ ಸ್ಟ್ರಾಂಗ್ ಆಗಿರ್ತಾರೆ. ಇಲ್ಲ ನಾನು ಇದು ಗೊತ್ತಿರಲಿಲ್ಲ ಅಂತಂದರೂ ಆನ್ಸರ್ನ ತೆಗೆಯುವಷ್ಟು ಕೆಪಾಸಿಟಿ ಅವರಿಗೆ ಇರುತ್ತೆ. ಹಾಗಾಗಿ ನೀವು ಅದನ್ನು ಆ ಥರ ಒಂದು ಮೆಂಟಾಲಿಟಿ ಇಟ್ಕೊಂಡು ಹೋದರೆ ಮಾತ್ರ ಸಕ್ಸಸ್ ಆಗುತ್ತೆ. ಮತ್ತು ಕೆಲವರು ಸರ್ ಟೆಸ್ಟ್ ಸೀರೀಸ್ ಮಾಡಿ ಅಂತ ನನಗೆ ತುಂಬ ಜನ ಕೇಳ್ತಾಯಿದ್ರು. ಬಟ್ ನಾನು ಸ್ವಲ್ಪ ದಿನಗಳಿಂದ ತುಂಬ ಬ್ಯುಸಿ ಇದ್ದೆ ಮತ್ತು ನಾನು ಒಂದಷ್ಟು ಪ್ರಾಬ್ಲಮ್ಸಲ್ಲಿ ಇದ್ದಿದ್ದರಿಂದ ಈ ಟೆಸ್ಟ್ ಸೀರೀಸ್ ಎಲ್ಲ ಕಂಡಕ್ಟ್ ಮಾಡೋಕ್ಕಾಗ್ತಿರಲಿಲ್ಲ. ನಾವು ಜ್ಞಾನಭಾರತಿನಲ್ಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತಾಯಿದ್ವಿ, ಫ್ರೀಯಾಗಿ ಮಾಡ್ತಾಯಿದ್ವಿ. ಒಂದಷ್ಟು ಜನ ಹುಡುಗರು ಬರೋರು. ಅವರು ಆ ಹುಡುಗರು 545ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ ತುಂಬ ಜನ. ಅಂದರೆ ಸೆಲೆಕ್ಟ್ ಆಗಿದ್ದಾರೆ, ಲೈಕ್ ಒಳ್ಳೆ ಮಾರ್ಕ್ಸ್ ಬಂದಿದೆ. ನೋಡೋಣ, ಅಲ್ಲಿ ಫೈನಲ್ ಲಿಸ್ಟಲ್ಲಿ ಆಗ್ತಾರೋ ಇಲ್ವೋ ನೋಡೋಣ. ಹಾಗಾಗಿ ಆ ಒಂದು ಸ್ಟೂಡೆಂಟ್ಸ್ಗಳು ಮತ್ತೆ ಸರ್ ಎಕ್ಸಾಮ್ ಕಂಡಕ್ಟ್ ಮಾಡಿ ತುಂಬ ಜನ ನನಗೆ ಫೋರ್ಸ್ ಮಾಡೋ ಮೆಸೇಜ್ ಮಾಡಿದ್ದಾರೆ ತುಂಬ ಜನ. ಆದರೆ ನನಗೆ ಹ್ಯೂಮನ್ ರಿಸೋರ್ಸಸ್ ಇಲ್ಲ ಒಂದು, ಯಾಕೆಂದರೆ ತುಂಬ ಜನ ಬಂದರೆ 100 ಜನ, ಒಂದು 10 ಜನ 20 ಜನಕ್ಕಾದರೆ ನಾನು ಜೆರಾಕ್ಸ್ ಮಾಡಿಸಿ ಒಂದು 100 200 ರೂಪಾಯಿ ಖರ್ಚಾಗುತ್ತೆ ಅಥವಾ 1000 ರೂಪಾಯಿ ಖರ್ಚಾಗುತ್ತೆ, ಮಾಡ್ಬೋದು. ಬಟ್ ಆದರೆ ನೂರಾರು ಜನ ಬಂದುಬಿಟ್ರೆ ಅಕಾಮಿಡೇಷನ್ ಅದನ್ನು ಅಲ್ಲಿ ನಿಮಗೆಲ್ಲ ಅದನ್ನು ಮಾಡೋಕ್ಕೆ ತುಂಬ ನಮಗೆ ವ್ಯಾಲ್ಯೂಯೇಷನ್ ಮಾಡೋದು ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಮಾಡ್ತಾ ಇರಲಿಲ್ಲ. ಹಾಗಾಗಿ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು. ನಾನು ಅದಕ್ಕೆ ಈ ಸ್ಪರ್ಧಾ ಲೈನ್ಸ್ ಅವರು ರಘುನಾಥ್ ಸರ್ನ ಕೇಳಿದಾಗ ಅವರು ಸರ್ ಅವರು ಯಾಕೆಂದರೆ KAS mains ಪ್ರಿಲಿಮ್ಸ್ನ ಫುಲ್ಲು ಇಡೀ ಸ್ಟೇಟ್ ವೈಸ್ ಮಾಡಿಕೊಟ್ಟಿದ್ರು. ಸೇಮ್ KPSC ಹೇಗೆ ನಡೆಸುತ್ತೆ ಅದೇ ಥರ ಪ್ಯಾಟರ್ನ್ ಮಾಡಿದರು. ಅದೇ ಥರ ನಾನು ಅವ್ರಿಗೆ ಹೇಳ್ಕೊಂಡೆ, ಸರ್ ಈ ಥರ ಹುಡುಗರು ಅಪ್ರೋಚ್ ಆಗ್ತಿದ್ದಾರೆ, ಸ್ವಲ್ಪ ನೀವು ಏನಾದರೂ ಮಾಡೋಕ್ಕಾಗುತ್ತೆ ಅದಕ್ಕೆ. ಅವರು ಆಯಿತು ಮಾಡ್ಬೋದು, ಆದರೆ ತುಂಬ ಇದು ಖರ್ಚಾಗುತ್ತೆ, ಯಾಕೆಂದರೆ ಪೇಪರ್ 1 ವ್ಯಾಲ್ಯೂಯೇಷನ್ ಎಲ್ಲ ಮಾಡಬೇಕಾಗುತ್ತೆ, ನೋಡೋಣ ಅದ್ರ ಬಗ್ಗೆ ಥಿಂಕ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅವ್ರೀಗ ಮಾಡಬೇಕು ಅಂತಲೇ ಡಿಸೈಡ್ ಮಾಡಿದ್ದಾರೆ. ಪೇಪರ್ 1 ಪೇಪರ್ 2 ಎರಡು ಎಕ್ಸಾಮ್ಸ್ ಮಾಡ್ತಾರಂತೆ. ಸೇಮ್ KEA pattern ಯಾವ ರೀತಿ KEA exams ನಡೆಸುತ್ತೆ, ಟೈಮ್ ಟೇಬಲ್ ಆಗಿರ್ಬೋದು, ಡ್ರೆಸ್ ಕೋಡ್ ಆಗಿರ್ಬೋದು, ವ್ಯಾಲ್ಯೂಯೇಷನ್ ಆಗಿರ್ಬೋದು, ರಿಸಲ್ಟ್ ಅನೌನ್ಸ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅವ್ರು ಮಾಡ್ತೀವಿ ಅಂತ ಹೇಳಿದರೆ, ನಿಮ್ಗೆ ಯಾರಾದರೂ ಸೀರಿಯಸ್ ಕ್ಯಾಂಡಿಡೇಟ್ಸ್ ಇದ್ದರೆ ನೀವು ಸೆಲೆಕ್ಷನ್ ಆಗಲೇಬೇಕು ಅನ್ನೋದಿದ್ರೆ ಒಂದು ಸತಿ ಆ ಟೆಸ್ಟ್ನ ಅಟೆಂಡ್ ಮಾಡಿ. ಯಾಕೆಂತಂದರೆ ಆ ಎಕ್ಸಾಮಿನ ಮೂಮೆಂಟು ನಿಮಗೊಂದು ಯಾವ ರೀತಿ ಎಕ್ಸಾಮ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಆಲ್ರೆಡಿ ಬರ್ದಿರೋರಿಗೆ ಅನುಭವ ಇರುತ್ತೆ. ಬಟ್ 402 ಏನಾಗ್ತಿದೆ, ಹೊಸ ಹುಡುಗರು ತುಂಬ ಜನ ಇದ್ದಾರೆ 402. ಯಾಕೆಂದರೆ ಆಗಿನ ಡಿಗ್ರಿ ಮುಗಿಸಿ ಫಸ್ಟ್ ಟೈಮು 402 exam ಬರೀತಾ ಇದ್ದೀರಾ, ಅವರಿಗೆ ಈ ಎಕ್ಸಾಮ್ಸು ತುಂಬ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಯಾರಾದರೂ 600 ಪೋಸ್ಟ್ಗೆ ಮತ್ತೆ ಕಾಲಾಗುತ್ತಲ್ಲ, ಅದಕ್ಕೆ ಏನಾದರೂ ರೆಡಿ ಆಗ್ತಿದ್ರೆ ನಾನು ರೆಡಿ ಇದ್ದೀನಿ ಸರ್ ಅಂದ್ರೆ, ಬಟ್ ನನಗೆ 402 ಅವಕಾಶ ಇಲ್ಲ ಅಂತಂದರೆ ನೀವು ಒಂದು ಟೆಸ್ಟ್ ಕೊಡಿ, ಏನು ಏನು ಕಳೆದೋಗಲ್ಲ. ಅವಾಗ ನಿಮಗೆ ನಿಮ್ಮ ತಪ್ಪುಗಳು, ಮಿಸ್ಟೇಕ್ಸ್ ಗೊತ್ತಾಗುತ್ತೆ. ಆಮೇಲೆ ಅಲ್ಲಿ ಬರೋ ಮಾರ್ಕ್ಸ್ ಬಗ್ಗೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಅದು ಗೊತ್ತಾಗುತ್ತೆ ನೀವು ಏನು ಮಿಸ್ಟೇಕ್ ಮಾಡಿದ್ದೀರ ಅನ್ನೋದು ಗೊತ್ತಾದರೆ ಎಕ್ಸಾಮಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೋಬೋದು. ಅದಕ್ಕೋಸ್ಕರ ಬರೀರಿ ಅಂತ ನಾನು ಪರ್ಸ್ನಲಾಗಿ ಹೇಳ್ತೀನಿ. ಬಟ್ ಅದು ನಿಮ್ಮ ವೈಯಕ್ತಿಕ ನಿರ್ಧಾರ. ಬರೆದ್ರೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಮತ್ತು ನಿಮ್ಮ ತಪ್ಪುಗಳನ್ನ ತಿಳ್ಕೊಂಡು, ಮತ್ತು ಎಸ್ಪೆಷಲಿ ಪೇಪರ್ ಒನ್ನಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಅನ್ನೋದು ಗೊತ್ತಾಗುತ್ತೆ. ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಮತ್ತು ಯಾವ ರೀತಿ ನೀವು ಎಸ್ಸೆ ಬರಿತೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೀವು ಇದು ಮಾಡಿ, ಗೊತ್ತಾಗ್ತಿದೆಯಾ? ಆಮೇಲೆ ಎಕ್ಸಾಮ್ ಪ್ಯಾಟ್ರನ್ ತಿಳ್ಕೊತೀರಾ. ಅಲ್ಲಿ ಏನಾದರೂ ಒಂದಷ್ಟು ತಪ್ಪು ಮಿಸ್ಟೇಕ್ಸ್ಗಳಾದಾಗ ಅದನ್ನು ರಿಪೀಟ್ ಆಗ್ದಂಗೆ ನೀವು ಮೈನ್ ಎಕ್ಸಾಮಲ್ಲಿ ನೋಡ್ಕೊಂಡು, ಯಾಕೆಂದರೆ ಎಷ್ಟೋ ಎಷ್ಟೋ ಜನಕ್ಕೆ 402 ಒಂದೇ ಕೊನೆ ಅವಕಾಶ ಇದೆ, ಅದನ್ನು ಮಿಸ್ ಮಾಡ್ಕೋಬೇಡಿ, ಗೊತ್ತಾಗ್ತಿದೆಯಾ? ಹಾಗಾಗಿ ಸಣ್ಣ ಪುಟ್ಟ ಈ ಕೆಲವೊಂದು ಇದನ್ನು ನಾನು ಒಪ್ಪಲ್ಲ. ಯಾಕೆ ಅಂತಂದರೆ ನಾವು ಎಲ್ಲೆಲ್ಲೋ ಸ್ಪೆಂಡ್ ಮಾಡ್ತಾ ಇರ್ತೀವಿ ಅಮೌಂಟ್ನ, ಆದರೆ ಎಜುಕೇಷನ್ಗೆ ನೀವು ಹಾಕಿದ ದುಡ್ಡು ಯಾವತ್ತೂ ಬರಲ್ಲ. ಒಂದು ಬುಕ್ ತಗೊಳೋದಿರ್ಬೋದು, ಒಂದು ಇರ್ಬೋದು. ಬಟ್ ಹೌದು, ನಿಮ್ಮ ಸಿಚುವೇಶನ್ ನನಗೂ ಅರ್ಥ ಆಗುತ್ತೆ. ಬಟ್ ನಾನು ನನ್ನ ವೈಯಕ್ತಿಕ ಪರ್ಸ್ನಲ್ಲಾಗಿ ಒಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು 2014ರಲ್ಲಿ PSI exam ಬರೆದೆ. ಆದರೆ ನಂದು ಫಸ್ಟ್ ಪೇಪರ್ ಚೆನ್ನಾಗಿ ಆಗಿಲ್ದಿದ್ದಕ್ಕೆ ನನ್ನ ಸೆಲೆಕ್ಷನ್ ಆಗಲಿಲ್ಲ. ಯಾಕೆಂದರೆ 2014ರಲ್ಲಿ ಎಕ್ಸಾಮ್ ಬರೆದು ಬರೀ 17 ಮಾರ್ಕ್ಸ್ ಬಂದಿತ್ತು ನನಗೆ ಪೇಪರ್ 1. ಯಾಕೆಂದರೆ ಅವಾಗ ನನಗೂ ಪ್ರಿಪರೇಷನ್ ಇರಲ್ಲ, ನಾನು ಹೊಸ ಥರ ನಿಮ್ಮ ಥರ ಹೊಸ ಆಸ್ಪಿರೆಂಟ್ಸ್ ಥರ ಹೋಗಿದ್ದೆ, ಎಕ್ಸಾಮ್ ಬರೆದೆ. ಆದರೆ ಪೇಪರ್ 1 ಪ್ರಿಸೈಸ್ ರೈಟಿಂಗ್ ಹೆಂಗೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಬಾಕ್ಸ್ ಬಾಕ್ಸ್ ಕೊಟ್ಟಿರ್ತಿದ್ರು, ಅದರೊಳಗೆ ಎರಡು ಬಾಕ್ಸಲ್ಲಿ ಒಂದೊಂದು ಒಂದು ಬಾಕ್ಸಲ್ಲಿ ಎರಡು ಪದ ಬರೆಯೋದು, ಚಿತ್ತು ಕಾಟ್ ಹಾಕೋದು, ಅಥವಾ ಅದಕ್ಕೊಂದು ಹೆಡ್ಲೈನ್ ಕೊಟ್ಟಂಗೆ ಬರೋದು, ಈ ಥರ ಮಿಸ್ಟೇಕ್ಸ್ ಮಾಡಿ ಬಂದಿದ್ದೆ. ಬರೀ 17 ಮಾರ್ಕ್ಸ್ ಬಂದಿತ್ತು ಕೀ ಆನ್ಸರ್ ಇದು ಬಿಟ್ಟಾಗ, ನಮಗೆ ಸ್ಕೋರ್ಸ್ ಲಿಸ್ಟ್ ಬಿಟ್ಟಾಗ. ಆವಾಗ ಗೊತ್ತಾಯಿತು, ಓ ನಾವು ಫಸ್ಟ್ ಪೇಪರ್ನ ತುಂಬ ಪ್ರಿಪೇರ್ ಮಾಡಬೇಕು ಅಂತ ಗೊತ್ತಾಗ, ಮತ್ತು 2016ರಲ್ಲಿ ಕಾಲಾದಾಗ ನಾನು ಏನು ಮಾಡಿದೆ, ನಾನು ಟೆಸ್ಟ್ ಸೀರೀಸ್ ಬರ್ತಿದ್ದೆ. ಈ ಕ್ರೆಡೆನ್ಸ್ ಅಂತ ಈಗೇನಿದೆ ಅದು ಮೊದಲು ಒಂದೇನೋ ಯಾವುದೋ ಹೆಸರಲ್ಲಿತ್ತು, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಹೆಸರಲ್ಲಿತ್ತು ಅದು, ನಾನು ಹೆಸರು ಮರ್ತಿದ್ದೀನಿ. ವಿಜಯನಗರ ಮೆಟ್ರೋ ಸ್ಟೇಷನ್ ಇದೆ, ಅಲ್ಲಿ ನಡೆಸ್ತಾ ಇದ್ರು. ಒಂದು ಇಬ್ಬರು KAS ಆಫೀಸರ್ಸ್ಗಳು, ಅಂದರೆ ಅವಾಗಿನೂ KAS ಆಗಿರಲಿಲ್ಲ ಅವರು, ಪ್ರಮೋದ್ ಸರ್ ಅಂತ ಅಂದ್ಬಿಟ್ಟು, ಅನಿಲ್ ಸರ್ ಅಂತ ಅಂದ್ಬಿಟ್ಟು, ಅವರೆಲ್ಲ ಚೆನ್ನಾಗಿ ಗೈಡ್ ಮಾಡಿದ್ರು ನನಗೆ. ಯಾವ ರೀತಿ ಎಸ್ಸೆ ಬರೀಬೇಕು, ಟ್ರಾನ್ಸ್ಲೇಷನ್ ಯಾವ ರೀತಿ ಬರೀಬೇಕು, ಮಾರ್ಕ್ಸ್. ಆಮೇಲೆ ಅಲ್ಲಿ ಮಾರ್ಕ್ಸ್ ತುಂಬ ಕಡಿಮೆ ಕೊಡ್ತಿದ್ರು. ನಾನು ಏನಪ್ಪ ಇಷ್ಟು ಚೆನ್ನಾಗಿ ಬರೋದು ಮಾರ್ಕ್ಸ್ ಕಮ್ಮಿ ಕೊಡ್ತಿದ್ರಲ್ಲ ಅಂತಿದ್ರು. ಅವಾಗ ಅವರು ಹೇಳ್ತಿದ್ರು, ನೀವು ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ಆಗಲಿ ಅಂತ ಇದು ಮಾಡ್ತಿದ್ವಿ ಅಂತ ಹೇಳೋರು. ಅದೇ ಥರ ಪ್ರಿಪ್ರೇಷನ್ ಮಾಡಿದಾಗ ನಾನು 4 PSI exam ಬರೆದೆ, ವೈರ್ಲೆಸ್ಸು, ಫಿಂಗರ್ ಪ್ರಿಂಟು ಮತ್ತು RSI civil, ನಾಲ್ಕರಲ್ಲೂ 36 max, 36 below, 30 42 maximum, ಇಷ್ಟು ರೇಂಜಲ್ಲಿ ನಂದು ಮಾರ್ಕ್ಸು ಬಂತು ನಾಲ್ಕು ಪರೀಕ್ಷೆಯಲ್ಲಿ. ಸಿವಿಲಲ್ಲಿ 36 ಮಾರ್ಕ್ಸು ಬಂದಿತ್ತು. ಹಾಗಾಗಿ ನೋಡಿ, ಟೆಸ್ಟ್ ಸೀರೀಸು ತಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅದು ನಿಮ್ಮ ವೈಯಕ್ತಿಕ. ಯಾಕೆಂದರೆ ಅದು ನೀವು ದುಡ್ಡು ಕೊಟ್ಟು ತಗೊಳ್ಬೇಕಾಗಿರೋದ್ರಿಂದ ಅದನ್ನು ನಾನು ಫೋರ್ಸಿಬಲಿ ತಗೊಳ್ಳಿ ಅಂತಲೇ ನಾನು ಸಹ ಹೇಳಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ. ನಾನು ಫ್ರೀ ಮಾಡೋಕ್ಕೆ ಅವ್ರಿಗೆ ಕೇಳಿದೆ, ಆದರೆ ಅವರು ಸರ್ ಫ್ರೀ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತಂದರು. ಯಾಕೆಂದರೆ KAS ಅಲ್ಲಿ ಅವ್ರಿಗೆ ತುಂಬ 16,000 ಜನಕ್ಕೆ ಮಾಡಿ ತುಂಬ ದುಡ್ಡು ಸ್ಪೆಂಡ್ ಮಾಡಿದ್ರು ಪಾಪ. ಹಾಗಾಗಿ ಕೇಳ್ಕೊಂಡು ಅದ್ರ ಮೇಲೆ ಪೇಪರ್ ಒಂದು ವ್ಯಾಲ್ಯೂಯೇಷನ್ ಮಾಡಿಕೊಡ್ಬೇಕಾದ್ರಿಂದ ಸರ್ ಸಾಧ್ಯ ಆಗಲ್ಲ, ಒಂದು ಮಿನಿಮಮ್ ಪ್ರೈಸಲ್ಲಿ ಮಾಡ್ತೀನಿ ಅಂತಂದರು. ಸರ್ ನಿಮ್ಮ ಆಯಿತು ಅಂತಂದು ಇದು ಮಾಡಿದ್ರು. ಅದಕ್ಕೋಸ್ಕರ ಸರ್ 1000 ರುಪೀಸ್ ಅಂತೇಳಿ ಬೇಡ, ಅದನ್ನು 600 ಸಮಥಿಂಗ್ ಏನೋ ಮಾಡಿ ಅಂತ ನಾನು ಇದು ಮಾಡಿದೆ, ಇನ್ನೂ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಅದು ಬಿಟ್ಟಿದ್ದು. ಬಟ್ ಸೇರ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ ಒಂದು ಟೆಸ್ಟ್. ಏಕೆಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ಬೇರೆ ಹುಡುಗರೆಲ್ಲ ಹಳ್ಳಿಲಿ, ಇದು ಯಾಕೆ ನಾನು ಎಲ್ಲರೂ ಬರೀರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು ಚೆನ್ನಾಗಿ ಓದಿರ್ತೀರ, ಆದರೆ ನಿಮ್ಮ ಮಿಸ್ಟೇಕ್ಸ್ಗಳು ಗೊತ್ತಿರಲ್ಲ. ಕೆಲವೊಂದು ನೀವು ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳನ್ನ ನೀವು ಇಲ್ಲಿ ಈಗಲೇ ತಿದ್ಕೊಂಡ್ಬಿಟ್ರೆ ಎಕ್ಸಾಮಲ್ಲಿ ಗೊತ್ತಾಗಲ್ಲ. ಕೆಲವರು ಟೆಸ್ಟ್ ಸೀರೀಸ್ ಚೆನ್ನಾಗಿ ಬರೆದು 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 ಪ್ರಾಕ್ಟೀಸ್ ಆಗಿ ಅವರು ಎಕ್ಸಾಮಲ್ಲಿ ಆ ಮಿಸ್ಟೇಕ್ಸ್ ಮಾಡಿದ್ರೆ ಚೆನ್ನಾಗಿ ಸ್ಕೋರ್ ಮಾಡಿ ಪಾಸ್ ಆಗಿ ಹೋಗ್ಬಿಡ್ತಾರೆ. ಬಟ್ ನೀವು ಆ ಒಂದು ಸ್ವಲ್ಪ ಅಮೌಂಟಿಗೆ ಯೋಚನೆ ಮಾಡಿ ಅಥವಾ ಆ ಟೈಮಿಂಗ್ಸ್ ಯೋಚನೆ ಮಾಡಿ ಆ ಮೆಂಟಾಲಿಟಿ ಬಿಟ್ಬಿಡಿ. ಓ, ನಾನು ಟೆಸ್ಟ್ ಸೀರೀಸ್ ತಗೋಬೇಕು, ತಗೊಳ್ಬಾರ್ದು, ಹಂಗೆ ಬರಿತೀನಿ, ಈ ಥರ ಮೆಂಟಾಲಿಟಿ ಬಿಡಿ. ಯಾಕೆಂದರೆ ಈ ಥರ ಒಂದು ನೀವು ಮಾಡೋ ಸಣ್ಣ ನಿರ್ಧಾರ ನಿಮ್ಮ ಲೈಫ್ನಲ್ಲೇ ಇದಾಗುತ್ತೆ. ಇವತ್ತು ನೀವು ಖರ್ಚು ಮಾಡೋದು ನಾಳೆ ಅದ್ರ ಡಬಲ್ ರಿಟರ್ನ್ಸು ನಿಮಗೆ ಬರುತ್ತೆ. ಯಾಕೆಂತಂದರೆ PSIಗೆ ನೀವು ಸ್ಟಾರ್ಟಿಂಗೇ ಹೋದರೆ 75ರಿಂದ 80,000 ರೂಪಾಯಿ ಸ್ಯಾಲ್ರಿ ಇದೆ. ಹಂಗಂತ ಅಂದ್ಬಿಟ್ಟು ನಾನು ಅದನ್ನು ಎಕ್ಸರೇಷನ್ ಹೇಳ್ತಾ ಇಲ್ಲ, ರಿಯಾಲಿಟಿ ಮಾತಾಡ್ತಾ ಇದ್ದೀನಿ, ಇರೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಇದ್ದರೆ ಸೇರ್ಕೊಳ್ಳಿ, ಇಷ್ಟ ಇಲ್ಲದ್ರೆ ಬಿಡಿ. ಬಟ್ ಆದರೆ ರೆಕಮೆಂಡೆಡ್ ಏನು ಹೇಳ್ತೀನಿ, ಯಾರು ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದರೆ ಖಂಡಿತ ನೀವು ಅದನ್ನು ಅಟೆಂಡ್ ಮಾಡಿ. ಯಾಕೆ ನಿಮಗೆ ಹೋಲ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಒಂದು KE exam ಯಾವ ಥರ ನಡೆಸ್ತಾರೆ ಅದೇ ಥರ ನಡೆಸ್ತಾರೆ. ಟೈಮಿಂಗ್ಸು, ಡ್ರೆಸ್ ಕೋಡ್ ಹಂಗೆ ಹಾಕೊಂಬರ್ಬೇಕು ಅಂತ ಅವರು ಪ್ಲ್ಯಾನ್ ಮಾಡಿದ್ದಾರೆ, ಮತ್ತು ಅದೇ ಟೈಮಿಂಗ್ಸಲ್ಲಿ ನಡೆಸಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲದನ್ನು KE ಯಾವ ಥರ ಪ್ಯಾಟರ್ನ್ ಕ್ವಶನ್ ಪೇಪರ್ ಆಗಿರ್ಬೋದು, ಪೇಪರ್ 1 ಪೇಪರ್ 2 ಎರಡು ಅದೇ ಥರ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಒಂದಷ್ಟು ಇನ್ಪುಟ್ಸ್ ಕೊಟ್ಟಿದ್ದೀನಿ ಅವರಿಗೆ. ಹಂಗನ್ಬಿಟ್ಟು ನಾನೇನು ಅವರಿಗೆ ಜೊತೆ ಸೇರಿಕೊಂಡು ಕೊಲಾಬ್ರೇಷನ್ ಮಾಡ್ತಾ ಇಲ್ಲ, ಅದ್ರ ನೆಸೆಸಿಟಿ ನನಗಿಲ್ಲ. ಯಾಕೆಂತಂದ್ರೆ ಹಂಗಂದ್ರೆ ನಾನೇ ನಿಮ್ಮ ದುಡ್ಡು ಖರ್ಚು ಮಾಡಿ ನಿಮಗೆಲ್ಲ ಮಾಡಿ ಅದರಿಂದ ಲಾಭ ಮಾಡ್ಕೊಬೋದಿತ್ತು, ಅದರ ಅವಶ್ಯಕತೆ ನನಗಿಲ್ಲ. ಹಾಗಾಗಿ ಅವ್ರು ಹೇಳಿ ಸರ್, ಈ ಥರ ಹುಡುಗರಿಗೆ ನಿಮ್ಮ ಚಾನಲಿಂದ ಸ್ಪ್ರೆಡ್ ಮಾಡಿಸಿದ್ರೆ ಒಂದಷ್ಟು ಹುಡುಗರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ ಆ ಫೋನ್ ನಂಬರ್ಸ್ಗಳಿಗೆ ಅಥವಾ ಅವರು ಪೋಸ್ಟರ್ಗಳು ಹಾಕಿದಾರಲ್ಲ, ಅದಕ್ಕೆ ನೀವು ಕಾಲ್ ಮಾಡಿ ಅಥವಾ ಎನ್ಕ್ವೈರಿ ಮಾಡ್ಕೊಂಡು ಕೇಳ್ಕೊಳ್ಳಿ. ಜಾಯ್ನ್ ಆಗಿ, ಎಲ್ಲರಿಗೂ ಒಳ್ಳೇದಾಗಲಿ. ಮೇನ್ ಎಲ್ಲರೂ ಎಕ್ಸಾಮ್ನ ಚೆನ್ನಾಗಿ ಬರೀರಿ. ಯಾಕೆಂತಂದರೆ ಈಗ 10 ಡೇಸ್ ಇದನ್ನು ಕರೆಕ್ಟಾಗಿ ರಿವಿಷನ್ ಮಾಡಿಕೊಂಡು ಒಳ್ಳೆ ಪಾಸಿಟಿವ್ ಸ್ಟ್ರೆಂತ್ ಆಗಿರಿ. ಯಾವುದಕ್ಕೂ ಒಬ್ಬ ಹುಡುಗ ನಿನ್ನೆ ಬಂದಿದ್ದೆ ನನಗೆ, ಸಾರ್ ನಾನು ಎಲ್ಲ ಓದಿದ್ದೀನಿ, ನನಗೆ ಆದರೆ ಈಗೆಲ್ಲ ಮರ್ತೋಗ್ತಿದೆ ಹಂಗೆ ಇದು. ಏನೂ ಮರ್ತೋಗಲ್ಲ, ಎಲ್ಲ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ನೀವು ಅದ್ರ ಬಗ್ಗೆ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಕಾಮಾಗಿರಿ, ನಿಮ್ಮ ತಲೆನ ತುಂಬ ಕೂಲಾಗಿ ಇಟ್ಕೊಳ್ಳಿ, ಪೇಷನ್ಸ್ ಆಗಿರಿ, ಖಂಡಿತ ನಿಮಗೆ ಸಕ್ಸಸ್ ಸಿಗುತ್ತೆ. ಭಯ ಬೀಳೋ ಅವಶ್ಯಕತೆ ಇಲ್ಲ. ಮತ್ತು ಬೇರೆ ಬೇರೆ ನೆಗೆಟಿವ್ ರೂಮರ್ಸ್ಗೆ ಬೆಲೆ ಕೊಡಬೇಡಿ. ಆರಾಮ್ಸೆ ಎಕ್ಸಾಮ್ನ ಅಕ್ಟೋಬರ್ 3 ಅಂತ ಅಂದ್ಬಿಟ್ಟು ಪ್ರಿಪೇರ್ ಆಗಿರಿ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ನಮ್ಮ ಚಾನಲಲ್ಲಿ ಯಾರು ಈ ವಿಡಿಯೋ ನೋಡ್ತಿದ್ರೆ ಗ್ಯಾರಂಟಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಸಪೋರ್ಟ್ ಮಾಡಿ ಹಿಂಗೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ, thank you.